ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹಲವು ಕಡೆ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಕೇಕ್ ಕತ್ತರಿಸಿ ಅನ್ನಸಂತರ್ಪಣೆ ಮಾಡುವುದರ ಮೂಲಕ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಆಚರಿಸಿದರು.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲಿ ಬಂದ, ಮಿನುಗು ತಾರೆಯಂದ ನೋಡು ಎಂತ ಚಂದ, ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ.
ಜೈ Star Puneeth Rajkumar ಗೆ, ಸ್ಟಾರ್ ಪುನೀತ್ ರಾಜ್ಕುಮಾರ್ ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಗೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಗೆ, ಅಪ್ಪು ಬಾಸ್ ಗೆ, ಅಪ್ಪು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಗೆ, ಅಪ್ಪು ಬಾಸ್ ಗೆ, ಅಪ್ಪು ಬಾಸ್ ಗೆ, ಅಪ್ಪು ಬಾಸ್ ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಗೆ, ಅಪ್ಪು ಬಾಸ್ ಗೆ, ಅಪ್ಪು ಬಾಸ್ ಗೆ, ಅಪ್ಪು ಬಾಸ್ ಗೆ.
ಮಂಜುನಾಥ್ ಅವ್ರೆ, ನಮಸ್ತೆ.
ನಮಸ್ತೆ.
ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾವು ಇಲ್ಲಿ ಮಾಗಡಿ ಪಟ್ಟಣದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಸರ್. ಆ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಯೂತ್ ಬ್ರಿಗೇಡ್ ಕರ್ನಾಟಕದ ಅಧ್ಯಕ್ಷ. ನಾವಿವತ್ತು ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಆ, ಪೂಜೆ ಮಾಡ್ತಾ ಇದ್ದೀವಿ, ಮತ್ತು ಸಿಹಿ ತಿಂಡಿ ಹಂಚ್ತಾ ಇದ್ದೀವಿ, ಅನ್ನ- ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾವು ಇವತ್ತಿಂದ ಅಲ್ಲ, ಭಾಳ ವರ್ಷದಿಂದ ಅವರು ಇದ್ದಾಗಿಂದನೂ ಅವ್ರ ಫಿಲಮ್ ಎಲ್ಲ ಬಂದಾಗ ರಿಲೀಸ್ ಫಂಕ್ಷನ್ ಎಲ್ಲ ಮಾಡ್ತಿದ್ವಿ ಥಿಯೇಟ್ರಲ್ಲಿ. ಇವಾಗಲೂ ಅವ್ರ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೀವಿ. ಈಗ ಏನು ಈ ಸ್ಥಳದಲ್ಲಿ ನಿಂತಿದ್ದೀವಿ, ಇದೇ ಸ್ಥಳದಲ್ಲಿ ನಾವು ಅವ್ರ ಪುತ್ಥಳಿನೂ ಸಹ ಮಾಡ್ತಾ ಇದೀವಿ. ಇನ್ನೇನು ಸ್ವಲ್ಪ ದಿನದಲ್ಲಿ ಅವರು ಕಂಚಿನ ಪುತ್ಥಳಿ ಅನಾವರಣ ಆಗ್ತಾ ಇದೆ. ಹಾಗಾಗಿ ಎಲ್ಲ ಜನತೆ ಬಂದು ನಮಗೆ ಸಹಕಾರ ನೀಡಬೇಕು.
ಹುಟ್ಟುಹಬ್ಬದ ಪ್ರಯುಕ್ತ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಇವತ್ತು?
ಕಾರ್ಯಕ್ರಮಗಳು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಈ ಸತಿ ಸ್ವಲ್ಪ ಕಡಿಮೆ ಮಾಡ್ತಾ ಇದೀವಿ. ಮುಂಚೆ ಎಲ್ಲ ನಾವು ಬ್ಲಡ್ ಕ್ಯಾಂಪ್ ಇರ್ತಿತ್ತು, ಹೆಲ್ತ್ ಕ್ಯಾಂಪ್ ಎಲ್ಲ ಇರ್ತಿತ್ತು. ಆದರೆ ಈ ಸತಿ ಎಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಆ, ಸಾಧಾರಣವಾಗಿ ಮಾಡ್ತಾ ಇದೀವಿ. ಆ, ಸಿಹಿ ಸಿಹಿ ಹಂಚೋದು ಮತ್ತೆ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಪುಷ್ಪಾರ್ಚನೆ ಕಾರ್ಯಕ್ರಮ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪವರ್ ಸ್ಟಾರ್ ಸಿದ್ದು ಅಂದ್ಬಿಟ್ಟು. ಸೊ ನಾವು ಕರ್ನಾಟಕ ರಾಜ್ಯ ಅದೇ ಕರ್ನಾಟಕ ಯೂತ್ ಪ- ಪುನೀತ್ ರಾಜ್ಕುಮಾರ್ ಯೂತ್ ಬ್ರಿಗೇಡ್ ಆ, ಗೌರವ ಅಧ್ಯಕ್ಷರು. ಸೊ ಏನಂದ್ರೆ ಇವಾಗ ಇಲ್ಲಿ ನಾವು ವರ್ಷ ವರ್ಷ ಬಂದ್ಬಿಟ್ಟು ಪುನೀತ್ ರಾಜ್ಕುಮಾರ್ಗೋಸ್ಕರ ನಾವು ಎನಿ ವರ್ಷ ವರ್ಷನೂ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಬರ್ತಡೇ ಗ್ರ್ಯಾಂಡಾಗಿ ರಿಲೀಸ್ ಮಾಡ್ತಾ ಇದ್ದೋ. ಸೊ ಇವತ್ತು ಅವ್ರಿಲ್ಲ ಅಂತ ನಾವು ಮನಸ್ಸಲ್ಲಿ ಏನೂ ಅನ್ಕೊಂಡಿಲ್ಲ. ಅವ್ರು ಇದ್ದಾರೆ ಅನ್ನೋ ಭಾವನೆಯಿಂದನೇ, ಅವ್ರು ನಮ್ಮ ಜೊತೆ ಇದ್ದಾರೆ ಅಂತಾನೆ ನಾವು ಇಲ್ಲಿ ಒಂದು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಅಂದ್ರೆ ಬೃಹತ್ ಕೇಕ್ ಕಟ್ ಮಾಡ್ತಾ ಇದೀವಿ ಅವ್ರ ಹೆಸರಲ್ಲಿ. ಸೊ ಅನ್ನದಾನ ಮಾಡ್ತಾ ಇದೀವಿ, ಒಂದು ಐವತ್ತು ಕೆ ಜಿ ಅನ್ನದಾನ ಮಾಡ್ತಾ ಇದೀವಿ. ಸೊ ಸಿಹಿ ಹಂಚ್ತಾ ಇದೀವಿ, ಪುಷ್ಪಾರ್ಚನೆ ಮಾಡ್ತಾ ಇದೀವಿ. ಎಲ್ಲರಿಗೂ ಅದ್- ಆದಷ್ಟು ಬೇಗ ಈ ಮಾಗಡಿ ಪಟ್ಟಣದಲ್ಲಿ ಅನ್ ಅಪ್ಪು ಅವರ ಕಂಚಿನ ಪುತ್ಥಳಿ ನಿರ್ಮಾಣ ಆಗ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಇವಾಗ ಮಾಗಡಿ ತಾಲೂಕಿನ ಎಲ್ಲರೂ ಅಭಿಮಾನಿಗಳು ದಯವಿಟ್ಟು ಸಹಕಾರ ಮಾಡಬೇಕು. ಯಾಕಂದ್ರೆ ಇವಾಗ ಬೇರೆ ಬೇರೆ ಊರಲ್ಲೆಲ್ಲ ಒಂದು ಪುತ್ಥಳಿ ಆಗ್ತಾ ಇದೆ. ಸೊ ನಮ್ಮ ಮಾಗಡಿ ಪಟ್ಟಣದಲ್ಲಿ ಒಂದು ಪುತ್ಥಳಿ, ಕಂಚಿನ ಪುತ್ಥಳಿ ಆದ್ರೆ ನಮ್ಮ ಮಾಗಡಿ ಹೆಸರು ಒಂದು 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 ಉನ್ನತ ಮಟ್ಟಕ್ಕೆ ಹೋಗೋದು ಕಾಣುತ್ತೆ. ಸೊ ದಯವಿಟ್ಟು ಎಲ್ಲ ಅಭಿಮಾನಿಗಳು ಕೈ ಜೋಡಿಸ್ಬೇಕು. ನಮ್ಮ ಮಾಗಡಿ ಆಲ್ಮೋಸ್ಟ್ ಮಾಗಡಿ ಸರೌಂಡಿಂಗ್ ಇರೋರೆಲ್ಲ ನಮ್ಮ ಎಲ್ಲರೂ ಅಭಿಮಾನಿಗಳು ಸ್ವಲ್ಪ ಜೊತೆನಲ್ಲಿ ಕೈ ನಿಲ್ಸ್ ಕೈ ಜೋಡಿಸಿದ್ರೆ ಆದಷ್ಟು ಬೇಗ ಕೆಲಸ ಆಗುತ್ತೆ. ಸೊ ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.